ನನಗೆ ಬೇಕಾ?
ನೋಡಿ ಫ್ರೆಂಡ್ಸ್, ನಮ್ಮ ಅವತಾರ ಹೀರೋ ಇಷ್ಟು ಮನೆಯಲ್ಲಿ ಮನೆ ತುಂಬ ಹಾಕೊಂಡು ಕುತ್ಕೊಂಡಿದ್ದೀವಿ. ಬಟ್ಟೆ ಜೋಡಿಸ್ತಾ ಇದ್ದೀವಿ ಎಲ್ಲ.
ಮಮ್ಮಿ ಇವಾಗ ಒಯ್ದು ಕೊಟ್ರೆ ಹಾಕೋಣ.
ಬಟ್ಟೆ ಊರಿಗೆ ಹೋಗಿ ಬಂದಿವಲ್ಲ ಫ್ರೆಂಡ್ಸ್, ಮೊನ್ನೆ ಎಲ್ಲ ಫಂಕ್ಷನ್ ಎಲ್ಲ ಮಾಡಕ್ಕೆ ಹೋಗಿದ್ವಲ್ಲ, ಅವಾಗ ಬಟ್ಟೆ ಎಲ್ಲ ತೊಗೊಂಡು ಕಚ್ಚಿ ಬಿಚ್ಚಿ ಮಾಡಿ ಆಮೇಲೆ ಮಾಡಿರೋ ಬಟ್ಟೆಗಳು ಇವೆಲ್ಲ ನೋಡ್ರಿ, ಇದು ಕಚ್ಚಿ ಬಿಚ್ಚಿ ಆಗಿಬಿಟ್ಟಿದ್ದು. ಇವಾಗ ಇವನ್ನ ಒಟ್ಟು ಜೋಡಿಸ್ಕೊಳ್ಳೋಣಂತ ರೆಡಿ ಮಾಡ್ಕೊಳಕತ್ತೀನಿ. ಇಲ್ಲೆಲ್ಲ ನೋಡ್ರಿ ಹೆಂಗೆ ಹಾಕೀವಿ. ಭಾಗ್ಯ ಬಟ್ಟೆಗಳೆಲ್ಲ ಟ್ರೈ ಮಾಡಕತ್ತಾಳ, ಬಟ್ಟೆ ಮೇಲೆ ಬಟ್ಟೆ ಹಾಕೊಳಕತ್ತಾಳ.
ಏನ್ ಮಾಡ್ಲಮ್ಮ ಡಬಲ್.
ಇಲ್ಲಿ ನೋಡ್ರಿ ಬಟ್ಟೆಗಳು, ಇವು ಸೀರೆಗಳು ಜೋಡ್ಸೀನಿ. ಇವೆಲ್ಲ ಹಳೆ ಸೀರೆಗಳು, ಹೊಸವು ಯಾವು ಇಲ್ಲ ಇದರಲ್ಲಿ. ಇವು ಹೊಸವಂದ್ರೆ ಇವೆ ಮಾಮೂಲಿ ಸಿಂಪಲ್, ಇವೆಲ್ಲ ಗೊತ್ತಿರೋ ಸೀರೆಗಳನ್ನೇ ನಿಮ್ಗೆ. ಇದು ಚಡ್ಚಣದಾಗ ತೊಗೊಂಬಂದಿರೋ ಸೀರೆ. ಬರೇ ಇದಕ್ಕೆ ನೋಡ್ರಿ ಎಷ್ಟು 200 ರೂಪಾಯಿನ ಕೊಟ್ಟಿದ್ದಂದ್ರೆ 200 ರೂಪಾಯಿ ಕೊಟ್ಟಿದ್ದು. ಇದು ಕೂಡ 200 ರೂಪಾಯಿನೇ ಕಾಟನ್ ಸೀರೆ, 200 ರೂಪಾಯಿನೇ ಕೊಟ್ಟೀನಿ. ಎಲ್ಲ ಜೋಡಿಸಿ ನೀವು ತೆಗೆದು ತೋರ್ಸೋಕ್ಕಾಗೋದಿಲ್ಲ. ಇದಕ್ಕೆ ಎಷ್ಟು 500 ರೂಪಾಯಿನ ಕೊಟ್ಟಾರ. ಬಾರ್ಡರ್ ಸೀರೆನ ಐತೆ ಖರೆ. ಇದು ನಾವು ಹೊರಗೆ ತೊಗೊಳಕ್ಕೆ ಹೋದ್ರೆ ಒಂದು 800 ರೂಪಾಯಿ ಆದರೂ ಅದೇ ಆದ ಅದಕ್ಕೆ. ಇವೆಲ್ಲ ಲಗ್ನ ಸೀರೆ ನೋಡ್ರಿ ಇದು. ತೆಗೆದು ತೋರಿಸ್ಲೆ ಬ್ಯಾಡ್ರಿ, ತೆಗ್ಯಾಕಾಗೋದಿಲ್ಲ. ಇದು ಲಗ್ನ ಸೀರೆ, ಎಲ್ಲ ಹುರಿ ಐತಿ. ಲಗ್ನದಾಗ ಏನು ಉಟ್ಕೊಂಡಿನ ಅದ ಖರೆ, ಮತ್ತು ಹೊಳ್ಳಿ ಉಟ್ಕೊಂಡಿಲ್ಲ. ಅಂದ್ರೆ ಉಡೇಕಿ ಸೀರೆ ಇದು, ಲಗ್ನದಂದು ಉಡೇಕಿ ಸೀರೆ ಎಲ್ಲ ಇಟ್ಟಿನಿ. ಇದು ಕಾಟನ್ ಸೀರೆ ಲಕ್ಷ್ಮಿಗೆ ಎರ್ಸಕ್ಕಂತ ತೊಗೊಂಬಂದೆ, ಒಳಗೆ ಕರ್ಕರ್ಗದ ಬ್ಯಾಡ ಅಂತಂದ್ರು. ಅದು ಲಕ್ಷ್ಮಿಗೂ ಏರ್ಸ್ಲಿಲ್ಲ, ನಾನು ಉಟ್ಕೊಂಡಿಲ್ಲ, ಹಂಗೆ ಇಟ್ಟಿನಿ. ಇದು ಅಕ್ಕಿ ಕಾಳು ಸೀರೆ ನೋಡ್ರಿ ಲಗ್ನದಂದು. ಅವಾಗ 4000 ಕೊಟ್ಟು ತಂದಾರಂತ, 4000 ಕೊಟ್ಟರೆ ಖರೆ, ಆದ್ರೆ ನಾವು ಒಂದು ದಿನನೂ ಉಟ್ಕೊಂಡಿಲ್ಲ. ಅದ್ರ ಕಲರ್ ಏನೂ ಚೇಂಜ್ ಆಗಿಲ್ಲ, ಹಾಗೆ ಐತಿ. ಶೈನಿಂಗ್ನು ಹಾಗೆ ಐತಿ, ಕಲರ್ನು ಕೂಡ ಹಾಗೆ ಅದ. ಮತ್ತು ಬಾರ್ಡ್ರ್ ಕೂಡ ಏನೂ ಚೇಂಜೇ ಆಗಿಲ್ಲ. ಅವತ್ತು ಏನು ಲಗ್ನ ದಿವಸ ಉಟ್ಕೊಂಡಿನಿ, ಹೊಳ್ಳಿ ಸೀರೆನ ಮುಟ್ಟಿಲ್ಲ, ಅಲ್ಲೇ ಐತಿ. ನನ್ನ ಬ್ಲೌಸ್ ನೋಡಿದ್ರೆ ನಗ್ತೀರಿ ನೀವು. ಈ ಸದ್ ಭಾಗ್ಯಕ್ಕೆ ಬರ್ತೈತಿ ಆ ಬ್ಲೌಸ್, ಯಾಕಂದ್ರೆ ನಾನು ಅದ ವಯಸ್ಸಿಗೆ ಮದುವೆ ಆಗಿದ್ದೆ. ಈಗ ಏಟ್ ಅದಾಳ್ರಿ ಭಾಗ್ಯ? ಭಾಗ್ಯಗೆ ಇವಾಗ ಎಷ್ಟು ಭಾಗ್ಯ ನಿಂಗೆ?
14.
14 ಅದ. ಒಂದು ವರ್ಷ ಜಾಸ್ತಿನೇ ಐತ್ರಿ ಆಕಿಗೆ. ನಂದು 13 ಮುಗಿದು 14ಕ್ಕೆ ಬೀಳೋದಕ್ಕೆ ಲಗ್ನ ಆಗೈತಿ.
ದಗಲೆ ದಗಲೆ ಪ್ಯಾಂಟ್.
ಅವಾಗ ಹೊಲ್ಸಿರೋದು. ಈಕಿ ಹೆಂಗೆ ಸಣ್ಣ ಅದಾಳ್ರಿ, ಇಟ್ಟ ಸಣ್ಣ ಇದ್ದೆ ನಾನು, ಇಟ್ಟೆ ತೆಳ್ಳಗಿದ್ದೆ. ಹಾಗಾಗಿ ಈ ಸದ್ದ ಭಾಗ್ಯಗೆ ಆ ಬ್ಲೌಸ್ ಕರೆಕ್ಟ್ ಆತದ ನೋಡ್ರಿ ನಂದು ಅಕ್ಕಿ ಕಾಲು ಸೀರೆದು. ಇದು ನಮ್ಮ ಅಣ್ಣನ ಲಗ್ನದ ಸೀರೆ.
ಯಾವ್ದು?
ಲಗ್ನದಾಗ ತುಂಬ ಗ್ರ್ಯಾಂಡಾಗಿ ತೊಗೊಂಡಿಲ್ಲ ನಾವು ಸೀರೆಗಳು, ಯಾಕಂದ್ರೆ ಅದು ಪರಿಸ್ಥಿತಿ ಹಂಗಿತ್ತು ಅವಾಗ. ಅದಕ್ಕೋಸ್ಕರ ಇದು ಸಿಂಪಲಾಗಿ ತೊಗೊಳೋದ್ರಿಂದ ಇದಕ್ಕೆ ಎಷ್ಟ ಕೊಟ್ಟಿವಿ ಅವಾಗ ನೆನಪಿಲ್ಲ. ಇದನ್ನು ಲಕ್ಷ್ಮಿಗೆ ಎರ್ಸೋ ಸೀರೆ. ನೀನು ಯಾವ ಕೇಳ್ತಿರಲ್ಲ ಲಕ್ಷ್ಮಿಗೆ ಎರ್ಸೋ ಸೀರೆನೇವ. ಇದು ಒಂದು ಬೇರೆ ಸೀರೆ ಯಾವುದೋ ಗೊತ್ತಿಲ್ಲ, ಇದು ಲಕ್ಷ್ಮಿಗೆ ಎರ್ಸೋ ಸೀರೆನೇ. ಆಮೇಲೆ ನೆಕ್ಸ್ಟ್ ತೊಗೊಂಬಂದಿದ್ದು ಇದು ಲಕ್ಷ್ಮಿ ಸೀರೆನೇ, ಇದು ಲಕ್ಷ್ಮಿ ಸೀರೆನೇ. ನಾನು ತೊಗೊಳೋದೇ ವರ್ಷಕ್ಕೆ ಒಂದೇ ಸೀರೆ. ಲಕ್ಷ್ಮೀ ಪೂಜೆಗೆ, ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀನಲ್ಲ ಅವಾಗ ತೊಗೊಳ್ಳೋ ಸೀರೆಗಳನ್ನೇ ಇವೆಲ್ಲ ತೊಗೊಂಡಿದ್ದು. ಇದು ಕೂಡ ವರಮಹಾಲಕ್ಷ್ಮಿ ಪೂಜೆಗೆ ತೊಗೊಂಡಿದ್ದು. ಈ ಸೀರೆ ಸ್ವಲ್ಪ ವಿಶೇಷ ಅಂತಲೇ ಹೇಳ್ಬೋದು. ಈ ಸೀರೆ ಯಾಕೆ ವಿಶೇಷಪ್ಪ ಅಂತಂದ್ರೆ, ಇದು ನಾನು ನಮ್ಮ ಫ್ರೆಂಡು 3 ಜನ ಒಂದೇ ಕಲರ್ ಸೀರೆ ತೊಗೊಂಡಿದ್ವಿ.
ಮೂರು ಜನ, ಐದು ಜನ.
3 ಜನ, ನಾನು, ಲಕ್ಷ್ಮಿ, ಜಾನಕಿ.
ನಾನು ಮೂರ್ ನಾಲ್ಕು ಜನ.
ನೀವು ಗೊತ್ತಿಲ್ಲದ ಅಡ್ವಾನ್ಸ್ ಮಾತಾಡ್ಬೇಡ ಫ್ರೆಂಡ್ಸ್, ನನಗೆ ಅಡ್ವಾನ್ಸ್ ಮಾತಾಡೋದು ಸಿಟ್ಟು ಬರ್ತೈತಿ, ಏನೋ ಅನ್ಕೋಬೇಡ್ರಿ. ಇದು ನಾನು, ಲಕ್ಷ್ಮಿ ಮತ್ತು ಜಾನಕಿ ತೊಗೊಂಡ್ರು.
ಲಕ್ಷ್ಮಿ ಇದಕ್ಕೆ ತಂದಿದ್ರೆ ಕಾಣಿಸ್ತು.
ವರಮಹಾಲಕ್ಷ್ಮಿ ಪೂಜೆಗೆ ಅಂತ ತೊಗೊಂಡಿದ್ದು, ಆದರೂ ಪೂಜೆ ಲಕ್ಷ್ಮಿಗೆ ಏರ್ಸಕ್ಕಂತಲ್ಲ, ನಾವು ಮೂರು ಜನ ವರಮಹಾಲಕ್ಷ್ಮಿ ಪೂಜೆಗೆ ಸೇಮ್ ಸೀರೆ ಉಟ್ಕೋಬೇಕಂತ ತೊಗೊಂಡಿದ್ದು ಅದು ಸೀರೆ. ಇದು ನಮ್ಮ ಮನ್ಯಾಗಿರ್ತತೆ, ಸುಮ್ಮನೆ ಕೊಟ್ಟಾರ, ಉಡ್ಸಿಲ್ಲ. ಇದು ಕೂಡ ಲಕ್ಷ್ಮೀ ಪೂಜೆ ಸೀರೆನೇ, ಇದನ್ನು ಸುಮ್ಮನೆ ಸಿಂಪಲ್ ತೊಗೊಂಡಿರೋದು.
ಇವೆಲ್ಲ ಗ್ರೌಂಡ್.
ಇದು ಏನಂದ್ರೆ ಇದು ಒಂದು ವಿಶೇಷ, ಯಾಕಂದ್ರೆ ನಮ್ಮ ನಾದ್ನಿ ಮಗ ಸತೀಶ ಅಂತ ಹೇಳ್ತೇನಲ್ಲ ನಾನು, ಅವ ಕೊಟ್ಟಿರೋ ಸೀರೆ ಇದು. ಒಂದು ಫಸ್ಟ್ ಟೈಮ್ ನಾನು ರಾಖಿ ಕಟ್ಟಿದ್ದು ಬಂದಿರುವಂಥ ನನಗೆ ಗಿಫ್ಟ್ ಇದು. ಅವನು ಕೊಟ್ಟಿರುವಂಥ ದುಡ್ಡಲ್ಲಿ ನಾನು ತೊಗೊಂಡಿರುವಂಥ ಸೀರೆ ಇದು. ಅವನು ಸ್ವಲ್ಪ ಕೊಟ್ಟ, ಅದರಲ್ಲಿ ನಾನು ಸ್ವಲ್ಪ ಹಾಕಿ ಅವಾಗೆ 800 ರೂಪಾಯಿ ಕೊಟ್ಟು ಈ ಸೀರೆನ ತೊಗೊಂಡಿನ. 800 ರೂಪಾಯಿ 1000 ರೂಪಾಯಿ ಕೊಟ್ಟು ತೊಗೊಂಡಿನಿ ಈ ಸೀರೆ. ಒಂದು ಫಸ್ಟ್ ಗಿಫ್ಟ್ ಇದು ನನಗೆ ರಾಖಿ ಕಟ್ಟಿದ ಹಬ್ಬದಂದು. ನಾ ರಾಖಿ ಕಟ್ಟಿದ್ದು ನಮ್ಮಣ್ಣ ರೊಕ್ಕ ಕೊಟ್ಟಿರ್ತಾನೆ ಬರೀ, ನಾವು ಅವಾಗ ಸೀರೆ ಎಲ್ಲ ತೊಗೊಂಡಿಲ್ಲ. ಆಮೇಲೆ ಇದು ಕೂಡ ಲಕ್ಷ್ಮೀ ಸೀರೆನೇ. ನನ್ನ ಮನ್ಯಾಗ ಸದ್ಯ ಇರೋ ಸೀರೆ ಎಲ್ಲ ಬರೇ ಲಕ್ಷ್ಮೀ ಗುಡಿಸೋ ಸೀರೆನೇ. ಇದು ಹಸಿರು ಕಲರ್ ಐತಲ್ರಿ, ಇದು ಲಕ್ಷ್ಮೀ ಗುಡಿಸಿ ಸೀರೆನೇ. ಇದು ನಮ್ಮ ನಾದ್ನಿ ಮಗಂದ ಲಗ್ನದಾಗ ಕೊಟ್ಟಿರುವಂಥ ಸೀರೆ ಇದು. ಇದು ನಾನು ಇಷ್ಟಪಟ್ಟು ತೊಗೊಂಡಿರುವಂಥ ಬ್ಲ್ಯಾಕ್ ಸೀರೆ. ಇವೆಲ್ಲ ಇಷ್ಟಪಟ್ಟು ತೊಗೊಂಡಿರುವಂಥ ಸೀರೆಗಳಷ್ಟೇ. ಈಗ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ರೆ ಇದು ಲಕ್ಷ್ಮೀ ಸೀರೆನೇ ಅಲ್ಲ, ಲಕ್ಷ್ಮೀದ ಇದು ಅಲ್ಲ,
ದೊಡ್ಡ ಕೊಟ್ಟಿರಂತ ಹೇಳಿದ್ರಲ್ಲ,
ದೊಡ್ಡ ಕೊಟ್ಟಿದ್ದಲ್ಲ ಇದು. ಯಾವ ಏನಕ್ಕೋ ತೊಗೊಂಬಂದ್ವಿ, ಎಕ್ಸ್ಚೇಂಜ್ ಮಾಡಿಬಿಟ್ಟು ಇದು ನಾನು ಇಟ್ಕೊಂಡು ಮತ್ತೆ ಅವರಿಗೆ ಬೇರೆ ಸೀರೆ ಕೊಟ್ಟೆ. ಇದು ತುಂಬ ಇಷ್ಟ ಆಯಿತು ಕಲರ್ ನನಗೆ, ಗ್ರೀನ್ ಕಲರು. ಇದನ್ನು ನಾನು ಮೊನ್ನೆ ಯುಗಾದಿ ಹಬ್ಬಕ್ಕೆ ಉಟ್ಕೊಂಡಿದ್ದೆ ಸೀರೆ, ಈ ಸೀರೆ ಅದು ತುಂಬ ಇಷ್ಟ ಆಯಿತು ಇದು. ಇದಕ್ಕೇನು ಜಾಸ್ತಿ ಕೊಟ್ಟಿಲ್ಲ, 600 ರೂಪಾಯಿ ಕೊಟ್ಟಿದ್ದೀನಿ ಅಷ್ಟೇ. ಇಲ್ಲೇ ತೊಗೊಂಡಿದ್ದು ಬೆಂಗಳೂರಲ್ಲಿ. ಈ ಸೀರೆ ಬಂದ್ಬಿಟ್ಟು ಇದನ್ನು
ದೊಡ್ಡವ್ ಕೊಟ್ಟಿರೋದು.
ಇದು ಏನು ಮಾಡಿ ನೋಡ್ರಿ, ಇದು ನಮ್ಮ ಅಕ್ಕನ ಮಗಳಿಗೆ ಅಂತೇಳಿ ಆಕಿ ವಯಸ್ಸಿಗೆ ಬಂದಾಗ ನಮ್ಮ ಅಕ್ಕನ ಮಗಳಿಗೆ ಅಂತ ಮಾಡೀನಿ, ಹೊಳ್ಳಿ ನಾನು ತೊಗೊಂಬಂದೀನಿ. ನಮ್ಮ ಅಕ್ಕ ನನಗೆ ಕೊಟ್ಲಿದ್ದು, ನಿನ್ಗೆ ಚಂದ ಕಾಣ್ತೈತಿ ನೀವು ಉಟ್ಕೋ ಇದು ಅಂತೇಳಿ ಈ ಥರ ತೊಗೊಂಬಂದು ಜಂಪರ್ ಹೊಲಿಸ್ಕೊಂಡಿನಿ. ಈ ಸೀರೆ ಜಾಸ್ತಿ ಉಟ್ಕೊಂಡಿಲ್ಲ.
ಮತ್ತೆ ಅದೊಂದು ಮತ್ತೆ ಬಾಗಕ್ಕ ಕೊಟ್ಟಿದ್ದು ನೀವು ತಂದಿದ್ದು.
ಇದು ಹಿಂಗೆ ಜೋಡಿಸ್ಬಿಡ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಟೈಮ್ ಇಲ್ಲ. ಜಲ್ದಿ ಜಲ್ದಿ ಎಲ್ಲ ರೆಡಿ ಮಾಡ್ತೀನಿ. ಮತ್ತು ಈ ಸೀರೆ ಮೊನ್ನೆ ಸಿದ್ಧಾರ್ಥನ ಫಂಕ್ಷನ್ ಮಾಡಿದ್ವಲ್ರಿ, ಇದು ಸಿದ್ಧಾರ್ಥಂದು ಫಂಕ್ಷನ್ ಮಾಡಿದಾಗ ನಮ್ಮ ಚಿಕ್ಕಮ್ಮ ಕೊಟ್ಟಿರುವಂಥ ಸೀರೆ ಇದು. ಅಂದ್ರೆ ಆಯರಿ ಮಾಡ್ತಾರಲ್ರಿ, ನಮ್ಮ ಕಡೆ ಆಯರಿ ಮಾಡ್ತಾರೆ, ಆ ಸೀರೆ ಇದು. ಅವರು ಮುಂಜಿಗೆ ಮಾಡಿದಾಗ ಆಯರಿ ಮಾಡಿರುವಂಥ ಈ ಸೀರೆ ಅದು. ಈ ಸೀರೆ ನೋಡ್ರಿ, ಇದು ಸೀರೆ ನನ್ನ ಫ್ರೆಂಡ್ ಮಾಡಿರುವಂಥ ಸೀರೆ ಇದು. ಇನ್ನೂ ನಾನು ಓಪನ್ ಮಾಡಿಲ್ಲ, ಯಾಕಂದ್ರೆ ಇದನ್ನು ನಾನು ಉಟ್ಕೊಂಡ್ರೆ ಇದು ಓಪನ್ ಮಾಡಿ ಹಾಳಾಗಿ ಹೋಗ್ಬಿಡ್ತೈತಿ. ನೆನಪಿಗೆ ಫಸ್ಟ್ ಟೈಮ್ ನಮ್ಮ ಫ್ರೆಂಡ್ ಮಾಡಿರುವಂಥ ಸೀರೆ ನಾನು ಇದು ನೆನಪಿಗಂತ ಇಟ್ಕೊಂಡಿನಿ. ಇದನ್ನು ಓಪನ್ ಮಾಡಲ್ಲ, ನಾನು ಹೊಲಿಯಲ್ಲ, ಉಟ್ಕೊಳ್ಳಲ್ಲ, ಇಷ್ಟೇ ಇಟ್ಕೊಂಡಿರ್ತೀನಿ. ಕೊನೆ ತನಕ ಈ ಸೀರೆ ಹಿಂಗೆ ಇರ್ತೀನಿ, ನಾನು ಕವರ್ ಕೂಡ ತೆಗಿಯಲ್ಲ. ವಿಜು ಮಾಡಿರೋದು, ವಿಜು ವಿಲೇಜ್ ಲೈಫ್ ಅಂತ ಇದ್ದಾರಲ್ಲ, ಅವ್ರು ಮಾಡಿರುವಂಥ ಸೀರೆ. ಅವ್ರ ಮನೆಗೆ ಫಸ್ಟ್ ಟೈಮ್ ಹೋದಾಗ ಕೊಟ್ಟಿರುವಂಥ ಸೀರೆ ಇದು. ನೆನಪಿಗೆ ಹಾಗೆ ಇಟ್ಟಿದ್ದೀನಿ. ಇದು ಒಂದು. ಇವೆಲ್ಲ ನೆಕ್ಸ್ಟ್ ಭಾಗ್ಯನ ಬಟ್ಟೆ, ಎಲ್ಲ ಹಳೆ ಬಟ್ಟೆಗಳು. ಭಾಗ್ಯಂದು ಇವಾಗ ನಾನು ತೋರಿಸಲ್ಲ, ನಂದು ಏನೈತೆ ಅಷ್ಟೇ ತೋರಿಸ್ತೀನಿ. ಭಾಗ್ಯಂದು ಮತ್ತೊಂದು ದಿನ ನೋಡೋಣ ಫ್ರೆಂಡ್ಸ್.
ಇದು
ಈ ಸೀರೆ ಸಿಂಪಲ್ ಆಗೈತಿ, ಮಾಡಿರುವಂಥ ಸೀರೆನೇ ಇದು. ಸುಮ್ಮನೆ ಅರ್ಶಿನ ಹಚ್ಚೋ ಟೈಮಲ್ಲಿ ಸಿಂಪಲ್ ಆಗಿ ಮಾಡ್ತಾರೆ, ಅದಕ್ಕೋಸ್ಕರ ಅರ್ಶಿಣಕ್ಕಂತೇಳಿ ಇದು ನಮ್ಮ ತವ್ರ ಮನೆಯವರು ತೊಗೊಂಬಂದಿರುವಂಥ ಸಿಂಪಲ್ ಆಗಿ ಇರುವಂಥ ಸೀರೆ ಇದು. ಈ ಸೀರೆ ನೋಡ್ರಿ, ಇದು ನಮ್ಮಕ್ಕೊಂದು ಮತ್ತು ತವ್ರ ಮನೆಯವರು ಒಂದು ತೊಗೊಂಬಂದಿದ್ದು. ಒಟ್ಟು ಅವರು ಟೋಟಲ್ ಆಗಿ ಈ ಥರದ್ದು 4 ಸೀರೆ ತೊಗೊಂಬಂದಾರ. ನಾನು ಹೇಳಿದ್ದು 2 ಸೀರೆ ನಮ್ಮ ಅಕ್ಕಗೆ ನಮ್ಮ ಅತ್ತಿಗೆ ಮಾಡಕ್ಕಂತ ಹೇಳಿದ್ದೆ, ಮತ್ತು ಅವರು 4 ಸೀರೆ ತೊಗೊಂಬಂದಾರ. ಇದು ನೋಡ್ರಿ, ಇದಕ್ಕೆ 1000 ರೂಪಾಯಿ ಅಂತ. ಸೀರೆ ಭಾಳ ಮೆತ್ತಗದ, ಭಾಳ ಚಂದದ, ಮತ್ತು ಬಾರ್ಡ್ರ್ ಕೂಡ ಈ ಥರ ಐತಿ. ನೋಡ್ರಿ ಈಗ ಇದು ಭಾಗ್ಯ ಮಡಿಚಿಟ್ಟಳು, ಉಡ್ಸಿದ್ರು ಅವರು. ಉಡಿಸ್ಬಿಟ್ಟು ಮೊನ್ನೆ ಮುಂಜಿ ಮಾಡಿದ್ವಲ್ರಿ, ಸಿದ್ಧಾರ್ಥನ ಮುಂಜಿಗೆ ತೊಗೊಂಬಂದಿರೋದು ಇದು. ಬಾರ್ಡ್ರ್ ಈ ಥರ ಐತಿ. ಸೀರೆ ಮಾತ್ರ ಭಾಳ ಮೆತ್ತಗೈತಿ ಇದು. ಒಳಗಿದ ಬ್ಲೌಸ್ ಪೀಸ್ ಈ ಕಲರ್ ಬಂದದ. ಈ ಕಲರ್ ಯಾಕೆ ಕೊಟ್ರಂತ ನನಗೆ ಅರ್ಥ ಆಗಿಲ್ಲ. ಯಾಕಂದ್ರೆ ಸೆರಗ, ಹಾಂ ಸೆರಗ ಈ ಕಲರ್ ಐತ್ರಿ, ಅದಕ್ಕೆ ಬ್ಲೌಸ್ ಪೀಸ್ ಈ ಥರ ಕೊಟ್ರೆ. ಇದನ್ನು ನಾನು ಬಿಚ್ಚುವುದಿಲ್ಲ, ಬಿಚ್ಚಿ ತೋರಿಸ್ಬೇಕಂದ್ರೆ ಇದು ಮಡ್ಚೋಕ್ಕಾಗೋದಿಲ್ಲ ಫ್ರೆಂಡ್ಸ್ ನೋಡಿರಿ. ಯಾಕಂದ್ರೆ ಊರಿಂದ ಬಂದ ಮೇಲೆ ಕೆಲಸ ಎಷ್ಟಿರ್ತಾವಂತ ನಿಮ್ಗೆ ಗೊತ್ತೈತಿ. ಅದಕ್ಕೋಸ್ಕರ ಇದು ನಮ್ಮ ಅಕ್ಕ ತೊಗೊಂಬಂದಿರುವಂಥ ಸೀರೆ. ಇನ್ನೊಂದು ಇಲ್ಲೇ ಇದೆ ನೋಡ್ರಿ, ಇದು ಒಂದು ತವ್ರ ಮನೆಯವರು ತೊಗೊಂಬಂದಿರುವಂಥ ಸೀರೆ ಈ ಥರ ಐತಿ.
ನಮ್ಮ ಮನೆಯವರು.
ನೋಡ್ರಿ, ಈ ಥರ ಅದ ಬಾರ್ಡ್ರ್, ಈ ಥರ ಅದ. ಇದು ಕೂಡ ಅಷ್ಟೇ 1000 ರೂಪಾಯಿನೇ, ಎಲ್ಲ ಸೀರೆ 1000 ರೂಪಾಯಿನೇ, ಆದ್ರೆ ಮೆತ್ತಗೈತೆ ನೋಡ್ರಿ. ಇದೇ ಸೀರೆನೇ, ಇದೇ ಥರ ಸೀರೆ ನಾನು ಮೊನ್ನೆ ಅಂಗಡಿ ಒಳಗೆ ಕೇಳಿದಾಗ ನನಗೆ 2500 3000 ರೂಪಾಯಿ ಹೇಳ್ಯಾರ. ಆದ್ರೆ ಇಲ್ಲಿ ನಾವು ಇದಕ್ಕೆ 1000 ರೂಪಾಯಿ ಕೊಡ್ತಂದ್ರೆ ಚಡ್ಚಣದಾಗ ಬಟ್ಟೆ ಭಾಳ ಸಸ್ತ ಇರ್ತಾವ್ರಿ. ಸೀರೆ ಮಾತ್ರ, ಸೀರೆ ಭಾಳ ಅಂದ್ರೆ ಭಾಳ ಸಸ್ತ ಸಿಗ್ತಾವ, ಭಾಳ ಕಮ್ಮಿ ರೇಟ್ನಾಗ ಸಿಗ್ತಾವ. ಸೀರೆ ಕ್ವಾಲಿಟಿ ಇರ್ತಾವ, ಆದ್ರೆ ರೇಟ್ ಕಮ್ಮಿ ಇರ್ತೈತಿ ಚಡ್ಚಣದಾಗ. ಇವಿಷ್ಟು ತೊಗೊಂಬಂದಿರುವಂಥ ಸೀರೆಗಳಿವು, ಆಯರಿ ಬಟ್ಟೆ. ಇದು ನೋಡ್ರಿ, ಸಿದ್ಧಾರ್ಥಗ ಜುಬ್ಬ ತೊಗೊಂಬಂದಿದ್ರು. ಇದು ಒಂದು, ಮತ್ತು ಇನ್ನೊಂದು ಇಲ್ಲೆಲ್ಲ ಇಟ್ಟೆ. ಇದು ನಾನು ಕವರೇ ಓಪನ್ ಮಾಡಿಲ್ಲ, ಯಾಕಂದ್ರೆ ಇದು ನನಗೆ ಇಷ್ಟ ಆಗಿಲ್ಲ, ಕಲರು ಇಷ್ಟ ಆಗಿಲ್ಲ, ಡಿಸೈನು ಇಷ್ಟ ಆಗಿಲ್ಲ. ಅದಕ್ಕೋಸ್ಕರ ಇದೇನಾದರೂ ರಿಟರ್ನ್ ಮಾಡ್ತಾರ ಏನೋ ನೋಡಬೇಕು ಅಂತ ಹೇಳ್ಬಿಟ್ಟು ಏನು ಮಾಡೀನಿ, ಇದನ್ನು ಸಹ ಹಾಗೆ ಇಟ್ಟಿನ ಕವರ್ ಸಮೇತನ. ಇದನ್ನು ಎಕ್ಸ್ಚೇಂಜ್ ಮಾಡಿ ಬೇರೆ ಏನಾರು ತೊಗೊಂಬಂದ್ರಾಯ್ತು. ಮತ್ತು ನೀವು ತೊಗೊಂಬಂದ ಬಳಿಕ ಮನ್ಯಾಗ ಬಟ್ಟೆ ಯಾರಿಗಾರು ಇಷ್ಟ ಆಗಿಲ್ಲ ಅಂದ್ರೆ ಇವು ರಿಟರ್ನ್ ಕೂಡ ಮಾಡ್ಕೋಬೋದು. ನೀವು ತೊಗೊಂಬಂದಿರೋ ಬಟ್ಟೆ ಚಡ್ಚಣದಾಗ ತೊಗೊಂಬಂದ್ರೆ ಅಂದ್ರೆ ರಿಟರ್ನ್ ಮಾಡ್ಬೋದು. ಯಾಕಪ್ಪ ಅಂತಂದ್ರೆ ಅಲ್ಲಿ ನೀವು ಇದು ಬೇಕು, ಫಸ್ಟ್ ಮೇನ್ ಏನು ಬೇಕಪ್ಪ ಅಂದ್ರೆ ಲಿಸ್ಟ್ ಬೇಕು, ಬಿಲ್ ಬೇಕು.
ಬಿಲ್
ನೀವು ಏನು ಬಿಲ್ ಮಾಡಿಸ್ಕೊಂಡು ಕೊಟ್ರಿ, ಬಿಲ್ ಕೊಟ್ಟಿರ್ತಾರಲ್ಲ, ಆ ಬಿಲ್ ನೀವು ಹಾಗೆ ಇಡಬೇಕು.
ಬಿಲ್
ಆ ಬಿಲ್ ಹಾಗೆ ಇಟ್ಟು ನೀವು ಯಾವುದು ವಾಪಸ್ ಮಾಡ್ತಿರಲ್ಲ ಆ ಬಟ್ಟೆನ ತೊಗೊಂಡು ಹೋಗಿ ಆ ಬಿಲ್ ತೋರಿಸಿದ್ರೆ ಆ ಬಟ್ಟೆ ಎಕ್ಸ್ಚೇಂಜ್ ಮಾಡ್ಕೋತಾರೆ ಅವರು. ಇಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಇಲ್ಲ.
ಈ ಸೀರೆ ಬಂದ್ಬಿಟ್ಟು ನಮ್ಮ ಅತ್ತಿ ಮಗಳ ಲಗ್ನ ಆಯಿತು ಹೋದ ವರ್ಷ. ಅವ್ರ ಲಗ್ನಕ್ಕೆ ನಾನು ಹೋಗಿದ್ದೆ. ಲಗ್ನಕ್ಕೆ ಹೋದಾಗ ಅವ್ರ ಗಂಡ ಮನೆಯವರು ನಾವು ಹಿಂದೆ ಹೋತಾರಲ್ರಿ, ಮದುಮಗಳು ಹಿಂದೆ ಹೋತಾರಲ್ಲ, ಅವಾಗ ನಾನು ಹಿಂದೆ ಹೋಗಿದ್ದೆ. ಅದಕ್ಕೋಸ್ಕರ ಈ ಸೀರೆ ನನಗೆ ಉಡ್ಸ್ಯಾರ. ಬಾರ್ಡ್ರ್ ಅಂತೂ ಸಖತ್ತಾಗೈತಿ. ಸೀರೆ ಸ್ವಲ್ಪ ಜರಿತದಷ್ಟೇ. ಸೀರೆ ಡಿಸೈನ್ ಆಗಲಿ ಬಾರ್ಡ್ರ್ ಆಗಲಿ ತುಂಬಾ ಚೆನ್ನಾಗದ, ತುಂಬಾ ಇಷ್ಟ ಆಯಿತು ನನಗೂ ಕೂಡ ಈ ಸೀರೆ. ಇದು ಒಂದು ಬಂದ್ಬಿಟ್ಟು ಮದ್ವೆ ಸೀರೆನೇ ಇದು ಕೂಡ. ಇದು ನಮ್ಮ ಅತ್ತೆ ಮಾಡಿರುವಂಥದ್ದು. ಮದ್ವೆಗೆ ಹೋಗಿದ್ವಲ್ಲ, ನಮ್ಮ ಅತ್ತೆ ಮಾಡಿರುವಂಥ ಸೀರೆ ಇದು. ಈ ಥರ ಬಾರ್ಡ್ರ್ ಬಂದೈತಿ, ಕಲರ್ ಈ ಥರ ಐತಿ, ಡಿಸೈನ ಈ ಥರ ಬಂದೈತಿ. ಏನು ಸಮೋಸ ಥರ ಡಿಸೈನ್ ಐತಿ ಸೀರೆ, ಈ ಕಲರ್ ಐತಿ. ಇವು ಎರಡು ಸೀರೆ ಮಾತ್ರ ಭಾರಿ ಅಂದ್ರೆ ಭಾರಿ ಇಷ್ಟ ಆಗ್ಯಾವು ಇವೆರಡು ಸೀರೆ. ಇದು ನೋಡ್ರಿ, ಇಲ್ಲೇ ಬೆಂಗಳೂರಿನ ಸೀರೆ. ಇದು ಸೀರೆ ಭಾರಿ ಅಂದ್ರೆ ಭಾರಿ ಮಸ್ತ್ ಐತಿ, ಭಾರಿ ಇಷ್ಟ ಆಗೈತಿ. ಎಷ್ಟಂತ ರೇಟ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಇದು ನಮ್ಮ ಓನರ್ ಮಗನ ಮದ್ವೆ ಒಳಗೆ ಮಾಡಿರುವಂಥ ಸೀರೆ. ಇದು ಕೂಡ ಭಾರಿ ಅಂದ್ರೆ ಭಾರಿ ಇಷ್ಟ ಆಗೈತಿ ಸೀರೆ. ಕಲರು ಮತ್ತು ಬಾರ್ಡ್ರ್ ಭಾಳ ಇಷ್ಟ ಆಗೈತಿ ನನಗೆ. ಇದ್ರೊಳಗೆ ಪ್ಲೈನ್ ಬ್ಲೌಸ್ ಬಂದೈತಿ. ಇದು ಕೂಡ ನಾನು ಇವಾಗ ಓಪನ್ ಮಾಡಲ್ಲ, ಬೇಡ. ಪ್ಲೈನ್ ಬ್ಲೌಸ್ ಬಂದದ ಇದ್ರೊಳಗೆ, ಭಾರಿ ಮಸ್ತ್ ಐತಿ. ಅದಕ್ಕೆ ಎಂಬ್ರಾಯ್ಡಿಂಗ್ ವರ್ಕ್ ಎಂಬ್ರಾಯ್ಡಿಂಗ್ ಅಲ್ಲ, ಆರೇ ವರ್ಕ್ ಮಾಡಿಸಿ ಈ ಸೀರೆ ಬ್ಲೌಸ್ನ ಹೊಲಿಸ್ಬೇಕು ಅಂತ ನಾನು ಹಾಗೆ ಇಟ್ಟೀನಿ. ಇದು ಒಂದು ಲಾಸ್ಟ್ ಫ್ರೆಂಡ್ಸ್. ಇನ್ನೂ ಸೀರೆಗಳಿದಾವೆ, ತುಂಬ ಟೈಮ್ ಆಗಕತ್ತೈತಿ, ಹಾಗೆ ಮತ್ತು ವಿಡಿಯೋ ಲೆಂತ್ ಆಕೈತಿ, ಬೇಡ ಸಾಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಸೀರೆಗಳೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಒಂದೆರಡು ಸೀರೆ ಐತೆ, ಇರಲಿ ಅಲ್ಲೇ. ಓಕೆ ಫ್ರೆಂಡ್ಸ್, ಸೀರೆದು ಇಷ್ಟೇ. ನಮ್ಮದು ಸೀರೆಗಳೆಲ್ಲ ಜಾಸ್ತಿ ಇಲ್ಲ, ಇಷ್ಟೇ ಇರೋದು. ಇದು ಇಷ್ಟು, ಇದು ಇಷ್ಟು, ಜಾಸ್ತಿ ಇಲ್ಲ, ಇಷ್ಟೇ ಫ್ರೆಂಡ್ಸ್.
ಆ ಜಾಸ್ತಿ ಇಲ್ಲ.
ಸೀರೆ ಇರೋದೇ ಇಷ್ಟೇ. ನಾನು ತೊಗೊಳ್ಳೋದೇ ವರ್ಷಕ್ಕೆ ಒಂದೇ ಸೀರೆ ತೊಗೊಳ್ಳೋದು. ನಾನು ಸೆಂಟ್ರಲ್ಲೆಲ್ಲ ಯಾವ ಸೀರೆನೂ ತೊಗೊಳ್ಳಲ್ಲ. ಹಿಂಗೆ ಯಾರಾದರೂ ಮಾಡಿದ್ರಂದ್ರೆ ಅವು ಸೀರೆಗಳು ಇರ್ತಾವಷ್ಟೇ. ಇಲ್ಲಿವರೆಗೂ ನಾನು ಜೀವನದಾಗ ಸೆಂಟ್ರಲ್ಲಿ ಒಂದು ಸೀರೆ ತೊಗೊಂಡಿಲ್ಲ ನಾ. ಬರೇ ಲಕ್ಷ್ಮೀ ಪೂಜೆ ಕಷ್ಟ ಸೀರೆ ತೊಗೊಳ್ಳೋದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.